ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತನ್ವಿ ಫೋನಲ್ಲಿ ಫ್ರೆಂಡ್ ಹತ್ರ, ಇಲ್ಲ ಕಣೆ, ನೀನು ಸೈನ್ ಹಾಕ್ಸಿದ್ಯಾ ಅಂತಾಳೆ. ಹ್ಞೂ, ಸೈನ್ ಹಾಕಿದ್ರು, ಸ್ವಲ್ಪ ಕತೆ ಹೊಡೆದ್ರು, ಹಾಗೆ ಹೀಗೆ ಅಂತ ನಾನು ಸ್ವಲ್ಪ ಇಮೋಷ್ನಲ್ ಡ್ರಾಮಾ ಪ್ಲೇ ಮಾಡಿದೆ, ಸೊ ಕೆಲಸ ಆಯಿತು. ಹೌದು, ನೀನು ಯಾಕೆ ವೆಯ್ಟ್ ಮಾಡ್ತಿದ್ಯಾ, ಬೇಗ ಬೇಗ ಸೈನ್ ಹಾಕಿಸು ಅಂತಾಳೆ ಫ್ರೆಂಡ್. ಹಾಕಿಸ್ಬೇಕು ಕಣೆ, ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮಂಗೆ ಹೇಳಿದರೆ ಸಾಕು, ನಮ್ಮ ಮನೆಯಲ್ಲಿ ಹಾಗಿಲ್ಲ, ಅಜ್ಜಿ ತಾತ ಅಮ್ಮ ಚಿಕ್ಕಿ ಎಲ್ಲರೂ ಇದ್ದಾರೆ, ಒಬ್ಬರು ಏನಾದರೂ ಬೇಡ ಅಂದರೆ ಮುಗೀತು, ಅದಕ್ಕೆ ಟೈಮ್ ನೋಡಿ ಸೈನ್ ಹಾಕಿಸ್ತೀನಿ ಅಂತಾಳೆ ತನ್ವಿ. ಸರಿ, ಏನೇ ಆದರೂ ಮಿಸ್ ಮಾಡದೆ ಸೈನ್ ಹಾಕಿಸು ಅಂತಾಳೆ ಫ್ರೆಂಡ್. ಸರಿ ಸರಿ, ಇವಾಗ ಸೈನ್ ಮಾಡಿಸ್ತೀನಿ ಬಾಯ್ ಅಂತ ತನ್ವಿ ಕಾಲ್ ಕಟ್ ಮಾಡ್ತಾಳೆ. ಈಚೆ ಪೂಜಾ ಹಾಲ್ಗೆ ಬೆಳ್ಳುಳ್ಳಿ ತಂದು ಚಾಕುವಿನಿಂದ ಸುಲಿಯೋಕ್ಕೆ ನೋಡ್ತಾಳೆ. ಆಗ ಕುಸುಮ, ಪೂಜಾ ಬೆಳ್ಳುಳ್ಳಿನ ಚಾಕುವಿಂದ ಸುಲಿಬಾರ್ದು, ಹಿತ್ತಲಲ್ಲಿ ಕೊಡಲಿ ಇದೆ ನೋಡು, ಅದನ್ನು ತಗೋ ಅಂತಾರೆ. ಹೌದಾ, ಸರಿ ಅಂತಾಳೆ ಪೂಜಾ. ನಿನಗೆ ಅಷ್ಟು ಗೊತ್ತಿಲ್ವೇನೆ, ಒಂದು ಬೆಳ್ಳುಳ್ಳಿ ಸುಲಿಯೋಕ್ಕೆ ಬರಲ್ಲ ಅಂತ ಕೊಡಿಲ್ಲಿ ಅಂತ ತಗೊಂಡು ಹೀಗೆ ಸುಲಿ ಅಂತ ತೋರಿಸ್ತಾರೆ ಕುಸುಮ. ಆಗ ತನ್ವಿ ಬಂದು, ಅಯ್ಯೋ ರಾಂಗ್ ಟೈಮಲ್ಲಿ ಬಂದೆ ಅನಿಸುತ್ತೆ ಅಂತ ನೋಡುವಾಗ ತನ್ವಿ, ಏನದು ಮಾರ್ಕ್ಸ್ ಕಾರ್ಡಾ, ಮಾರ್ಕ್ಸ್ ಬಂತಾ ಅಂತಾರೆ ಕುಸುಮ. ಆಗ ತನ್ವಿ, ಇಲ್ಲ ಅಜ್ಜಿ, ಇದು ಮಾರ್ಕ್ಸ್ ಕಾರ್ಡ್ ಅಲ್ಲ, ಅಮ್ಮ ಎಲ್ಲಿ ಅಂತಾಳೆ ತನ್ವಿ. ನೀನು ಮಾತಾಡ್ತಿರೋದು ನೋಡಿದರೆ ನನಗೆ ಸಂಶಯ ಆಗ್ತಿದೆ, ಕೊಡಿಲ್ಲಿ ಅದನ್ನು ಅಂತಾರೆ ಕುಸುಮ. ತನ್ವಿ ಕೊಡ್ತಾಳೆ. ಪೂಜಾ, ಏನಿದು ಓದಿ ಹೇಳು ಅಂತಾರೆ ಕುಸುಮ. ಆಗ ಪೂಜಾ ಓದಿ, ಪರ್ಮಿಷನ್ ಲೆಟರ್ ಅತ್ತೆ, ಇವ್ರು ಯಾವುದೋ ರೆಸಾರ್ಟ್ಗೆ ಹೋಗಿ ಒಂದು ನೈಟ್ ಸ್ಟೇ ಆಗಬೇಕು ಅಂದ್ಕೊಂಡಿದ್ದಾರೆ, ಇದಕ್ಕೆ ಅಪ್ಪ ಅಮ್ಮ ಯಾರಾದರೂ ಸೈನ್ ಮಾಡಬೇಕು ಅಂತಾಳೆ ಪೂಜಾ. ಕೊಡಿಲಿ ಒಂದು ಸಲ ಅಂತ ಕುಸುಮ ತಗೊಂಡು, ಇದೇನು ನಿನ್ನ ಕಾಲೇಜಿಗೆ ಸಂಬಂಧಪಟ್ಟಿದ್ದ ಅಂತಾರೆ. ಇಲ್ಲ ಅಜ್ಜಿ, ಹೀಗೆ ಹೋಗ್ಬರೋಣ ಅಂತ, ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತ ಅಂತಾಳೆ ತನ್ವಿ. ಹೌದಾ, ಒಳ್ಳೆಯದು ಬಿಡು, ಯಾರೆಲ್ಲ ಹೋಗ್ತಿದ್ದೀರಾ ಅಂತಾರೆ ಕುಸುಮ. ಅಜ್ಜಿ ಒಪ್ಕೊಂಡಿರೋ ಥರ ಕಾಣ್ತಿದ್ದಾರೆ ಅಂತ ತನ್ವಿ ಯೋಚನೆ ಮಾಡಿ, ಅಜ್ಜಿ ಅದೇನಂದರೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಡಿಸೈಡ್ ಮಾಡಿರೋ ಜಾಗ ಮಾತ್ರ ಸಖತ್ತಾಗಿದೆ ಅಜ್ಜಿ, ಒಂದೇ ದಿನ ಅಜ್ಜಿ ಹಿಂಗೋಗಿ ಹಿಂಗೆ ಬಂದುಬಿಡ್ತೀವಿ ಅಂತಾಳೆ ತನ್ವಿ. ಹೌದಾ, ಕಾಲೇಜಿಂದ ಕರ್ಕೊಂಡು ಹೋಗ್ತಿದ್ದಾರೆ ತಾನೆ, ಆಮೇಲೆ ನಿನ್ನ ಮೇಡಮ್ ಅವರೆಲ್ಲ ಬರ್ತಿದ್ದಾರಲ್ವಾ ಅಂತಾರೆ ಕುಸುಮ. ಇಲ್ಲ ಅಜ್ಜಿ, ಅವ್ರು ಯಾರೂ ಬರ್ತಿಲ್ಲ, ಬರೀ ಹುಡುಗಿರು ಅಂತಾಳೆ ತನ್ವಿ. ಎದ್ದೇಳೆ ಮೇಲೆ, ಎಷ್ಟು ಧೈರ್ಯ ನಿನಗೆ, ಹುಡುಗಿರು ಹುಡುಗಿರೇ ಹೋಗ್ತಿದ್ದೀರಾ, ಅದು ರಾತ್ರಿ ಹೋಗಿ ಬೆಳಿಗ್ಗೆ ಬರೋದಕ್ಕೆ, ಇದಕ್ಕೆ ನಿಮ್ಮಮ್ಮ ಸಹಿ ಹಾಕಬೇಕು, ಅದಕ್ಕೆ ಬಂದಿದ್ದೀಯಾ ನೀನು ಅಂತಾರೆ ಕುಸುಮ. ಅಜ್ಜಿ, ನಾನು ಹೋಗೋದ್ರಲ್ಲಿ ತಪ್ಪೇನಿದೆ ಅಜ್ಜಿ ಅಂತಾಳೆ ತನ್ವಿ. ಕಾಲೇಜಿಂದ ದೊಡ್ಡವ್ರು ಯಾರೂ ಹೋಗ್ತಿಲ್ಲ ಅಂದಮೇಲೆ ತಲೆಹರಟೆ ಮಾಡಿಕೊಂಡು ನೀವು ನೀವೇ ಹೋಗೋ ಹುಚ್ಚು ಯಾಕೆ ನಿಮಗೆ ಅಂತಾರೆ ಕುಸುಮ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಅಜ್ಜಿ, ಒಂದು ಒಳ್ಳೆ ಫೀಲ್ ಸಿಗಲಿ ಅಂತ ಹೋಗ್ತಿದ್ದೀವಿ ಅಜ್ಜಿ, ಎಲ್ಲರೂ ಮನೆಯಲ್ಲಿ ಒಪ್ಕೊಂಡಿದ್ದಾರೆ, ನೀವು ಮಾತ್ರ ಒಪ್ಕೋತಿಲ್ಲ ಅಂತಾಳೆ ತನ್ವಿ. ನಾಳೆ ಅವರೆಲ್ಲ ಬಾವಿಗೆ ಹಾರ್ತಾರೆ, ನೀನು ಹಾರ್ತೀಯಾ ನೋಡು, ನಾನು ಇರೋದೇ ಹೀಗೆ, ನೀನು ಎಲ್ಲಿಗೂ ಹೋಗ್ಕೂಡ್ದು ಅಂದರೆ ಹೋಗ್ಕೂಡ್ದು, ತೆಪ್ಪಗೆ ತಲೆ ಬಗ್ಗಿಸ್ಕೊಂಡು ಮನೆಯಿಂದ ಕಾಲೇಜಿಗೆ ಹೋಗಬೇಕು, ಕಾಲೇಜಿಂದ ಮನೆಗೆ ಬರಬೇಕು ಅಷ್ಟೇ. ಈ ಥರ ಬಂದುಬಿಟ್ಲು, ನಾನು ಹೊರಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂದರೆ ನನ್ನ ಮುಂದೆ ಅದು ಯಾವ ಆಟನೂ ನಡೆಯಲ್ಲ. ಇನ್ನೊಂದು ಸಲ ಬಂದು ಈ ಥರ ಏನಾದರೂ ಕೇಳಿದರೆ ಕೈಕಾಲು ಮುರಿದು ಮನೇಲಿ ಕೂರಿಸ್ತೀನಿ ನೋಡು, ಮುಖ ಊದ್ಕೊಂಡಿರೋದು ನೋಡು, ಇದೆಲ್ಲ ನನ್ನ ಮುಂದೆ ನಡೆಯಲ್ಲ, ಹೇಳ್ತಿದ್ದೀನಿ ಅಂತಾರೆ ಕುಸುಮ. ಇದನ್ನೆಲ್ಲ ಕೇಳಿಸ್ಕೊಂಡ ಭಾಗ್ಯ ಅಡುಗೆ ಮನೆಗೆ ಹೋಗ್ತಾಳೆ. ಆಗ ತನ್ವಿ ಫಾರ್ಮ್ ತಗೊಂಡು ಅಮ್ಮನ ಹತ್ರ ಬಂದು, ಅಮ್ಮ ಏನು ಮಾಡ್ತಿದ್ಯಾ ಅಂತಾಳೆ. ಅಡುಗೆ ಮಾಡ್ತಿದ್ದೀನಿ ಅಂತಾಳೆ ಭಾಗ್ಯ. ಅಮ್ಮ ಏನು ಬೇಕಿದ್ರೂ ಕೊಡ್ತೀನಿ, ನನ್ನ ಖುಷಿಗೆ ಏನು ಬೇಕಾದರೂ ಕೊಡಿಸ್ತೀನಿ ಅಂತ ಹೇಳಿದ್ಯಲ್ಲಮ್ಮ ನೀನು ಅಂತಾಳೆ ತನ್ವಿ. ಹೌದು ಹೇಳಿದ್ದೀನಿ, ಅದಕ್ಕೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಮ್ಮ ಅಂತಾಳೆ ತನ್ವಿ. ಹೌದಾ ಬಂಗಾರಿ, ಏನದು ಅಂತಾಳೆ ಭಾಗ್ಯ. ಅಮ್ಮ ಅದೇ ಏನು ಗೊತ್ತಾ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದಿನ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ತುಂಬ ದೂರ ಏನಿಲ್ಲಮ್ಮ, ಇಲ್ಲೇ ಹೋಗಿ ಬರ್ತೀವಿ. ಒಂದೇ ಒಂದು ದಿನ ಅಮ್ಮ, ಸಂಜೆ ಹೋಗ್ತೀವಿ ರೆಸಾರ್ಟಲ್ಲಿ, ಅಲ್ಲೇ ಸ್ಟೇ ಆಗ್ತೀವಿ, ನೆಕ್ಸ್ಟ್ ಡೇ ರಿಟರ್ನ್ ಆಗ್ತೀವಿ ಅಂತಾಳೆ ತನ್ವಿ. ಅದಕ್ಕೆ ಅಂತಾಳೆ ಭಾಗ್ಯ. ಅದಕ್ಕೇನಿಲ್ಲಮ್ಮ, ನಿಂದು ಒಂದೇ ಒಂದು ಸೈನ್ ಹಾಕಿದರೆ ಸಾಕು, ಇಲ್ಲಿ ನೀನು ಒಂದು ಸೈನ್ ಮಾಡಬೇಕಷ್ಟೇ ಅಂತಾಳೆ ತನ್ವಿ. ಇದನ್ನೆಲ್ಲ ಮನೆಯವರು ಬಂದು ನಿಂತ್ಕೊಂಡು ನೋಡ್ತಿರ್ತಾರೆ. ನೋಡು ಬಂಗಾರಿ, ನೀನು ಒಂದು ಸಲ ಯೋಚನೆ ಮಾಡಿ ನೋಡು, ಬರೀ ಹುಡುಗಿರು ಹುಡುಗಿರೇ ಹೋಗೋದು ಎಷ್ಟು ಸರಿ ಹೇಳು? ರಾತ್ರಿ ಬೇರೆ ಅಲ್ಲೇ ಉಳ್ಕೋತಿದ್ದೀವಿ ಅಂತ ಹೇಳ್ತಿದ್ಯಾ, ಕಾಲೇಜಿಂದ ಯಾರೂ ಬಂದಿಲ್ಲ ಅಂತಲೂ ಹೇಳ್ತಿದ್ಯಾ, ಇದೆಲ್ಲ ಯಾಕೋ ಸರಿ ಕಾಣ್ತಿಲ್ಲ ಮಗಳೇ ಅಂತಾಳೆ ಭಾಗ್ಯ. ಅಮ್ಮ, ನೀನು ಯಾಕೆ ಅಜ್ಜಿ ಥರ ಮಾತಾಡ್ತಿದ್ಯಾ? ಅಜ್ಜಿ ಓಲ್ಡ್ ಸ್ಕೂಲ್, ಅವರು ಇದಕ್ಕೆಲ್ಲ ಒಪ್ಪಲ್ಲ ಅಮ್ಮ. ಅಟ್ಲೀಸ್ಟ್ ನೀನಾದರೂ ಅರ್ಥ ಮಾಡಿಕೊಂಡು ಒಪ್ಕೋತೀಯ ಅಂದ್ಕೊಂಡಿದ್ದೆ ಅಂತಾಳೆ ತನ್ವಿ. ಹ್ಞೂ, ಅರ್ಥ ಮಾಡ್ಕೋತೀನಿ ಅಂತಾಳೆ ಭಾಗ್ಯ. ನನಗೆ ಗೊತ್ತಿತ್ತಮ್ಮ, ನೀನು ಒಪ್ಕೊಂಡೇ ಒಪ್ಕೋತೀಯ ಅಂತ ಅಂತಾಳೆ ತನ್ವಿ. ನಾನು ಅರ್ಥ ಮಾಡ್ಕೋತೀನಿ ಅಂತ ಹೇಳಿದ್ದು ನಿನ್ನನ್ನೆಲ್ಲ, ಪರಿಸ್ಥಿತಿನ. ನಾನು ಅಜ್ಜಿ ಹೇಳಿದ್ದನ್ನು ಒಪ್ಕೋತೀನಿ ಅಂದಿದ್ದು. ಏನಮ್ಮ ನೀನು ಎಲ್ಲದಕ್ಕೂ ಅಜ್ಜಿ ಅಜ್ಜಿ ಅಂದ್ಕೊಂಡು ಇವಾಗ ಮನೆಯಲ್ಲಿ ದುಡಿತಿರೋದು ನೀನಮ್ಮ, ನೀನು ಹೇಳಿದ್ದು ಫೈನಲ್ ಆಗಬೇಕಮ್ಮ, ಅವರೆಲ್ಲ ಹೇಳಿದ್ದು ಯಾಕೆ ಕೇಳ್ತೀಯ ಅಂತಾಳೆ ತನ್ವಿ. ಬಂಗಾರಿ ಅಂತ ಭಾಗ್ಯ ಕೂಗ್ತಾ ಮಾತು ಎಲ್ಲೆಲ್ಲೋ ಹೋಗ್ತಿದೆ. ಯಾರು ಈ ಬೇಡದೇ ಇರೋ ವಿಷಯನೆಲ್ಲ ನಿನ್ನ ತಲೆಗೆ ತುಂಬಿಸಿರೋದು? ಅವರಿಗೆ ಇರೋ ಅನುಭವದಷ್ಟು ನಿನಗೆ ವಯಸ್ಸು ಕೂಡ ಆಗಿಲ್ಲ, ಏನು ಅಂತ ಮಾತಾಡ್ತಿದ್ಯಾ? ಈ ಮನೇಲಿ ಅಜ್ಜಿ ಏನು ಹೇಳ್ತಾರೋ ಅದೇ ಫೈನಲ್ ಅಷ್ಟೇ ಅಂತಾಳೆ ಭಾಗ್ಯ. ಅಮ್ಮ, ಅದು ಹಾಗಲ್ಲಮ್ಮ, ಎಲ್ಲರೂ ಹೋಗ್ತಿದ್ದಾರೆ ಅಂತಾಳೆ ತನ್ವಿ. ನಿನಗೆ ಹೇಳಿದ ಅರ್ಥ ಆಗ್ತಿಲ್ವಾ? ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಆದರೆ ನೀನು ಹೇಳಿದ್ದಕ್ಕೆಲ್ಲ ತಲೆ ಆಡಿಸೋದಿಲ್ಲ, ಅರ್ಥ ಆಯ್ತಾ ಅಂತಾಳೆ ಭಾಗ್ಯ. ಎಲ್ರಿಗೂ ನಿಮ್ಮ ಹಠನೇ ಮುಖ್ಯ ಅಲ್ವಾ, ಹೇಳೋದು ಯಾರಿಗೂ ಅರ್ಥನೇ ಆಗಲ್ಲ ಅಂತಾಳೆ ತನ್ವಿ. ಮಗಳೇ, ಆ ಮಗು ಪಾಪ ಬಾಯಿ ತಪ್ಪಿ ಏನೋ ಹೇಳಿದಾಳೆ, ಯಾಕಷ್ಟು ಕೂಗಾಡ್ದೀಯಾ ಅಂತಾರೆ ಧರ್ಮರಾಜ್. ಇಲ್ಲ ಮಾವ, ನಾನು ಇವತ್ತು ಅವಳಿಗೆ ಇದನ್ನೆಲ್ಲ ಹೇಳಿದ್ದಕ್ಕೆ ತಪ್ಪು ಅಂತ ಅನಿಸಿರ್ಬೋದು, ಆದರೆ ನಾನು ಇದನ್ನೆಲ್ಲ ಅವಳು ಒಳ್ಳೇದಕ್ಕೆ ಮಾಡ್ತಿರೋದು ಮಾವ ಅಂತಾಳೆ ಭಾಗ್ಯ. ಈಚೆ ಭಾಗ್ಯ ರೂಮಲ್ಲಿ ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ಆಗ ಪೂಜೆ ಬಂದು, ಅಕ್ಕ ಏನು ಡ್ರಾಯಿಂಗ್ ಮಾಡ್ತಿದ್ಯಾ, ಮಕ್ಕಳದ್ದೇನಾದರೂ ಮಾಡಿಸ್ಕೊಡ್ತಿದ್ಯಾ ಅಂತ ಕೇಳ್ತಾಳೆ. ನಿನ್ನೆ ಹೇಳಿದೆ ಅಲ್ವಾ, ವ್ಯಾಪಾರ ಮಾಡೋದು ಅಂದರೆ ಸುಮ್ಮನೆ ಅಲ್ಲ, ನಾವು ವ್ಯಾಪಾರ ಮಾಡ್ತಿದ್ದೀವಿ ಅಂತ ನಾಲ್ಕು ಜನರಿಗೆ ಗೊತ್ತಾಗೋ ಹಾಗೆ ಚೆನ್ನಾಗಿ ಅಡ್ವರ್ಟೈಸ್ ಮಾಡಬೇಕು ಅಂತ ಅದನ್ನೇ ಮಾಡ್ತಿದ್ದೀನಿ ನೋಡು, ಇದು ಚೆನ್ನಾಗಿದೆಯಾ ಅಂತ ತೋರಿಸ್ತಾಳೆ ಭಾಗ್ಯ. ಸಖತ್ತಾಗಿದೆ ಅಕ್ಕ, ನೀನೊಂದು ನಾಲ್ಕು ಜನಕ್ಕೆ ಕೊಟ್ಟರೆ ಸಾಕಾಗಲ್ಲ ಕಣೆ, ತುಂಬ ಜನಕ್ಕೆ ಕೊಡಬೇಕು. ನೀನು ಈ ಥರ ಕೈಯಲ್ಲಿ ಬರೀತಾ ಕೂತ್ಕೊಂಡ್ರೆ ತಿಂಗಳು ಪೂರ್ತಿ ಇದನ್ನೇ ಮಾಡಬೇಕಾಗುತ್ತೆ ಇರು, ಇದಕ್ಕೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ ನಡಿ ಅಂತಾಳೆ ಪೂಜಾ. ಎಲ್ಲಿಗೆ ಹೋಗೋದು ಪೂಜಾ? ಇದಕ್ಕಿನ್ನೂ ಹೆಸರೇ ಬರ್ದಿಲ್ಲ, ಹೆಸರು ಏನು ಬರಿಬೇಕು ಅಂತ ಗೊಂದಲ ಆಗ್ತಿತ್ತು, ಅದಕ್ಕೆ ಸುಮ್ಮನೆ ಕೂತೆ ಅಂತಾಳೆ ಭಾಗ್ಯ. ಅದಕ್ಕೆ ನಾನೀಗ ವ್ಯವಸ್ಥೆ ಮಾಡಿಕೊಡ್ತೀನಿ ನೋಡು. ಅತ್ತೆ, ಸುಂದ್ರಿ, ಗುಂಡಣ್ಣ ಎಲ್ಲರೂ ಬೇಗ ಬನ್ನಿ ಮನೆಯವರನ್ನಂತ ಮನೆಯವರನ್ನ ಕರೀತಾಳೆ ಪೂಜಾ. ಆಗ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಏನು ಮನೆ ಹಾರ ಹೋಗ್ತಾರ ಯಾಕೆ ಬರ್ತಿದ್ಯಾ ಅಂತಾರೆ ಕುಸುಮ. ಪೂಜಾ, ಏನಿಲ್ಲ ಅತ್ತೆ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು, ಅದಕ್ಕೆ ಕರೆದೆ ಅಂತಾಳೆ. ಏನದು ಪೂಜಾ ಅಂತಾರೆ ಧರ್ಮರಾಜ್. ಅಕ್ಕ, ಇದು ಅವಳು ಬಿಸ್ನೆಸ್ಗೆ ಮಾಡಿರೋ ಪಾಂಪ್ಲೆಟ್ ಅಂತ ಪೂಜಾ ಡ್ರಾಯಿಂಗ್ನ ತೋರಿಸ್ತಾಳೆ. ಅಮ್ಮ, ನೀನು ಅಡುಗೆ ಮಾತ್ರ ಸೂಪರಾಗಿ ಮಾಡ್ತೀಯ ಅಂದ್ಕೊಂಡ್ರೆ ಡ್ರಾಯಿಂಗ್ ನೆಕ್ಸ್ಟ್ ಲೆವೆಲ್ಲು ಸೂಪರ್ ಅಂತಾನೆ ಗುಂಡಣ್ಣ. ಅಲ್ಲೊಂದು ಕಡೆ ಜಾಗ ಖಾಲಿ ಬಿಟ್ಟಿದೆಯಲ್ಲ, ಏನದು ಅಂತಾರೆ ಕುಸುಮ. ಅದಕ್ಕೆ ನಿಮ್ಮೆಲ್ಲರೂ ಸಹಾಯ ಬೇಕಾಗಿರೋದು ಅಂತಾಳೆ ಭಾಗ್ಯ. ಅದೇ ಏನು ಅಂತ ಹೇಳು ಅಂತಾಳೆ ಸುಂದ್ರಿ. ಏನಿಲ್ಲ, ನಾನು ಡ್ರಾಯಿಂಗ್ ಮಾಡಿದೆ, ಏನು ಹೆಸರಿಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತಾಳೆ ಭಾಗ್ಯ. ಸಹಾಯ ಮಾಡೋಣ ಅಂತಾರೆ ಕುಸುಮ.
ಪುಡ್ಡಿ ಫ್ರೆಂಡ್ ಅಂತ ಇಟ್ಟರೆ ಹೇಗೆ ಅಂತಾಳೆ ಪೂಜಾ. ಇದು ಬೇಡ, ಚೆನ್ನಾಗಿಲ್ಲ ಅಂತಾರೆ ಕುಸುಮ. ಮನೆ ಊಟ ಹೇಗಿದೆ ಹೆಸರು ಅಂತಾಳೆ ಸುಂದ್ರಿ. ಕೆಟ್ಟದಾಗಿದೆ ಅಂತಾಳೆ ಪೂಜಾ. ನಿನಗೆ ಏನು ಇಡಬೇಕು ಅನಿಸುತ್ತೆ ಅಂತಾರೆ ಧರ್ಮರಾಜ್. ಅತ್ತೆ ಹೆಸರು ಇಡಬೇಕು ಅಂತ ಅಷ್ಟೇ ಅಂತಾಳೆ ಭಾಗ್ಯ. ನನ್ನ ಹೆಸರು ಬೇಡವೇ ಬೇಡ ಅಂತಾರೆ ಕುಸುಮ. ಕುಸುಮ, ನೀನೇ ಒಂದು ಹೆಸರು ಹೇಳು ಅಂತಾರೆ ಧರ್ಮರಾಜ್. ಭಾಗ್ಯನ ಹೆಸರು ಇಡೋಣ ಅಂತಾರೆ ಕುಸುಮ. ಬೇಡ ಅತ್ತೆ ಬೇಡ ಅಂತಾಳೆ ಭಾಗ್ಯ. ಈ ಮನೆಯಲ್ಲಿ ಒಬ್ಬರು ಹಿರಿಯ ವ್ಯಕ್ತಿ ಇದ್ದಾರೆ, ಅವರನ್ನೇ ಕೇಳೋಣ. ಅವ್ರು ಯಾರಂದರೆ ಮಿಸ್ಟರ್ ಗುಂಡಣ್ಣ ಅಂತಾರೆ ಧರ್ಮರಾಜ್. ಅಮ್ಮ, ನೀನು ಎಲ್ರಿಗೂ ಕೈತುತ್ತು ಚೆನ್ನಾಗಿ ಕೊಡ್ತೀಯಲ್ಲ, ಅದಕ್ಕೆ ಕೈತುತ್ತು ಅಂತ ಇಡೋಣ ಅಂತಾನೆ ಗುಂಡಣ್ಣ. ಗುಂಡಣ್ಣ ತುಂಬ ಚೆನ್ನಾಗಿದೆ ಹೆಸರು ಅಂತಾಳೆ ಭಾಗ್ಯ. ಎಲ್ಲರೂ ತುಂಬ ಚೆನ್ನಾಗಿದೆ ಹೆಸರು ಅಂತಾರೆ. ಭಾಗ್ಯ ಅದನ್ನೇ ಇಡೋಣ, ನೀನೇ ನಿನ್ನ ಕೈಯಾರೆ ಬರಿ ಅಂತಾರೆ ಕುಸುಮ. ಭಾಗ್ಯ ಹೆಸರನ್ನು ಬರೀತಾಳೆ. ಈಚೆ ತನ್ವಿ ಬೇಜಾರಲ್ಲಿ ನಿಂತಿರುವಾಗ ಭಾಗ್ಯ ಬಂದು, ಯಾಕೆ ಹಾಗೆ ನಿಂತಿದ್ಯಾ, ಹಸಿವಾಗ್ತಿದ್ಯಾ, ಹೋಗಿ ಊಟ ಮಾಡು ಅಂತಾಳೆ. ನನಗೆ ಊಟ ಬೇಡ, ಹಸಿವಿಲ್ಲ ಅಂತಾಳೆ ತನ್ವಿ. ತನ್ವಿ ಅದು ಅಂತ ಪೂಜೆ ಹೇಳುವಾಗ, ಹಸಿವಿಲ್ಲದವರಿಗೆ ಒತ್ತಾಯ ಮಾಡಬಾರ್ದು, ಹಸಿವಾದ ತಕ್ಷಣ ತಿಂತಾರೆ, ಬಾ ಪ್ರಿಂಟ್ ಹಾಕ್ಸ್ಕೊಂಡು ಬರೋಣ ಅಂತ ಭಾಗ್ಯ ಹೋಗ್ತಾಳೆ. ನಂತರ ಮನೆಯಲ್ಲಿ ಎಲ್ಲರೂ ಪ್ರಿಂಟ್ನ ನೋಡಿ ತುಂಬ ಚೆನ್ನಾಗಿದೆ ಅಂತಾರೆ. ಹಾಗಿದ್ರೆ ಭಾಗ್ಯ ಇದನ್ನು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ಯಾ ಅಂತಾರೆ ಸುನಂದ. ಇಲ್ಲ ಅಂದಿದ್ರೆ ಯಾಕೆ ಇದನ್ನು ಮಾಡಿಸ್ಕೊಂಡು ಬರ್ತಿದ್ಲು ಅಂತಾಳೆ ಪೂಜಾ. ಮಾಡಿ ಮಾಡಿ ನಿಮಗೆ ದುಡ್ಡು ಸಮಯ ಎಲ್ಲ ಜಾಸ್ತಿ ಆಗಿರಬೇಕು, ಅದಕ್ಕೆ ಮಾಡ್ತಿದ್ದೀರಾ ಅಂತಾರೆ ಸುನಂದ. ಸುನಂದ ಅವರೇ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ, ಅವಳೇನು ಮಾಡೋಕೆ ಹೊರಟಿದ್ದಾಳೆ, ದೊಡ್ಡವರಾಗಿ ನಾವು ಸಪೋರ್ಟ್ ಮಾಡಬೇಕಲ್ವಾ ಅಂತಾರೆ ಧರ್ಮರಾಜ್. ಭಾಗ್ಯ, ನಿನಗೆ ನನ್ನ ಸಪೋರ್ಟ್ ಫುಲ್ ಇದೆ, ನೀನು ಏನು ಹೇಳ್ತೀಯೋ ಅದನ್ನು ನಾನು ಮಾಡ್ತೀನಿ, ಆದರೆ ಇದಕ್ಕೊಂದು ಕಂಡೀಷನ್, ನೀನು ಯಾವುದೇ ಅಡುಗೆ ಮಾಡಿದರೂ ಟೇಸ್ಟ್ ಮಾಡೋಕ್ಕೆ ಮೊದಲೇ ನೀನು ನನಗೆ ಕೊಡಬೇಕು, ನಾನು ಅದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ ಅಂತಾಳೆ ಸುಂದ್ರಿ. ಎಲ್ಲರೂ ಕೈ ತೊಳ್ಕೊಂಡು ಬನ್ನಿ, ಊಟಕ್ಕೆ ಬಡಿಸ್ತೀನಿ ಅಂತಾಳೆ ಭಾಗ್ಯ. ಆಗ ತನ್ವಿ ಸಿಟ್ಟಿಂದ ಅಲ್ಲಿ ನಿಂತಿರ್ತಾಳೆ. ಏನೇ ಸುಬ್ಬಿ ಇದು, ಇನ್ನೂ ಕೋಪ ಹೋಗಿಲ್ವಾ, ಹೇಗಿದೆ ಇವಾಗ ಕೋಪ ಅಂತಾಳೆ ಪೂಜಾ. ನಾನು ಹೇಗಿದ್ರೆ ಏನು, ಈ ಮನೆಯಲ್ಲಿ ಅದೆಲ್ಲ ಯಾರಿಗೂ ಮ್ಯಾಟ್ರ್ ಆಗಲ್ಲ ಅಂತ ತನ್ವಿ ಮೇಲೆ ಹೋಗ್ತಾಳೆ. ನಂತರ ಎಲ್ಲರೂ ಊಟ ಮಾಡ್ತಿರ್ತಾರೆ. ಆಗ ತನ್ವಿ ಮೇಲ್ಗಡೆ ನಿಂತ್ಕೊಂಡು, ಅಯ್ಯೋ ತುಂಬ ಹಸಿವಾಗ್ತಿದೆ, ಆಗ ಅಮ್ಮ ಊಟಕ್ಕೆ ಬಾ ಅಂದಾಗ ಸುಮ್ಮನೆ ಬೇಡ ಅಂತ ಅಂದೆ, ಆದರೆ ಈಗ ತುಂಬ ಹಸಿವಾಗ್ತಿದೆ, ಕೆಳಗೆ ಹೋಗಿ ಅಮ್ಮನ ಮುಂದೆ ಓಡಾಡ್ತೀನಿ, ಆವಾಗ ಅವಳು ಊಟಕ್ಕೆ ಬಾ ಅಂತ ಕರೀತಾಳೆ ಅಂತ ಕೆಳಗೆ ಬರ್ತಾಳೆ ತನ್ವಿ. ಅಮ್ಮ ನಾವೆಲ್ಲ ಬಂದಿದ್ದೀವಿ, ತನ್ವಿ ಅಕ್ಕ ಎಲ್ಲಿ ಅಂತಾನೆ ಗುಂಡಣ್ಣ. ಆಗ ತನ್ವಿ ಬಂದು ನೋಡ್ತಾ ನಿಂತಿರ್ತಾಳೆ. ಅಕ್ಕ ಅಲ್ಲೇನು ಮಾಡ್ತಿದ್ಯಾ, ಬಾ ಕೂತ್ಕೊ ಅಂತಾನೆ ಗುಂಡಣ್ಣ. ಅಮ್ಮ ಇವಾಗ ಪಕ್ಕ ಕರಿತಾಳೆ ಅಂತ ಯೋಚನೆ ಮಾಡ್ತಾಳೆ ತನ್ವಿ. ನಿಮ್ಮ ಅಕ್ಕನ ಆವಾಗಲೇ ಊಟಕ್ಕೆ ಕರೆದೆ, ಹಸಿವಿಲ್ಲ ಅಂದ್ಲು, ಹಸಿವಿಲ್ಲದವರಿಗೆ ಒತ್ತಾಯ ಮಾಡಬಾರ್ದಲ್ವಾ ನಾವು ಅಂತಾಳೆ ಭಾಗ್ಯ. ಅಮ್ಮ ಚೆನ್ನಾಗಿದೆ ಅಂತಾನೆ ಗುಂಡಣ್ಣ. ಚಪಾತಿ ಕಾಳು ಚೆನ್ನಾಗಿದೆ ಅಂತಾರೆ ಧರ್ಮರಾಜ್. ಭಾಗ್ಯ ತನ್ವಿನೇ ನೋಡ್ತಾಳೆ. ತನ್ವಿ ಹಸಿವು ತಾಳಲಾರದೆ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.